ದೇಶದ ಯಾವುದೇ ಭಾಗದ ಸೀರೆ ಬೇಕಾದರೂ ಇಲ್ಲಿ ಬಂದು ನೋಡಿ ತಗೋಬಹುದು.
ಪ್ಯೂರ್ ಧರ್ಮಾವರಂ ಸೀರೆ ಆದರೆ ಮಿನಿಮಮ್ ನಿಮಗೆ ಅರವತ್ತು ವರ್ಷ ಬಾಳಿಕೆ ಬರುತ್ತೆ.
ಹಾಂ
ನಿಮಗೆ ಕಚ್ ಅಜ್ರಕ್ ಬೇರೆ ಎಲ್ಲೇ ಆದ್ರೂ ನಿಮಗೆ ಹ್ಯಾಂಡ್ ಬ್ಲಾಕ್ ಪ್ರಿಂಟ್ ಆದರೆ ಮಿನಿಮಮ್ ಐದು ಸಾವಿರ ಮೇಲೆ ಇರುತ್ತಿದ್ದು.
ಹ್ಞೂ ಹ್ಞೂ
ಹೌದು, ನಮ್ಮಲ್ಲಿ ಮೂರು ಸಾವಿರದ ಒಂಬೈನೂರಕ್ಕೆ ನಾವು ಇಟ್ಟಿದ್ದೀವಿ.
ಓ ಹಾಂ ಹಾಂ ಹಾಂ
ಬೀಚ್ ವುಡ್ ಅಂತ ಒಂದು ಮರ ಬರುತ್ತೆ, ಅದ್ರ ನಾರಲ್ಲಿ ಮಾಡೋದು ಇದನ್ನು.
ಓಕೆ.
ಚಾಮುಂಡೇಶ್ವರಿ ಹುಟ್ಟಿದ್ದು ಫಸ್ಟ್ ಸೀರೆ ಇದೆ ಅಂತ ವಾಡಿಕೆ ಇದೆ.
ಓ ಹೋ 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 ಹ್ಞೂ ಓಕೆ
ನಮ್ಮದು ರೇಟ್ಸ್ ಏನು ಅಂದರೆ, ನೀವು ಒರಿಜಿನಲ್ ಯಾರು ಮಾರ್ತಿದ್ದಾರೆ ಅವ್ರ ಹತ್ರ ಕಂಪೇರ್ ಮಾಡಿದ್ರೆ ಅಟ್ಲೀಸ್ಟ್ ನಮ್ಮದು ಅವ್ರಿಗಿಂತ ಫಿಫ್ಟಿ ಪರ್ಸೆಂಟ್ ಕಡಿಮೆ ಇರುತ್ತೆ ರೇಟು.
ಹ್ಞೂ ಓ ಹೋ ಹೋ
ಇದನ್ನು ಈ ಥರ ಮೆಶ್ ಥರ ವ್ಯೂ ಮಾಡೋದೇ ಒಂದು ಟೆಕ್ನಿಕ್ಕು, ತುಂಬ ಕಷ್ಟದ ಪ್ರೋಸೆಸ್ ಇದು.
ಹಾಂ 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 ಇದು
ಅದಕ್ಕೇ ಜಿ ಐ ಕೊಟ್ಟಿದ್ದಾರೆ. ಇದು ಯು ಪಿ ಅಲ್ಲಿ ನವಾಬ್ಗಳೆಲ್ಲ ಇದ್ರಲ್ಲ, ಅವ್ರುಗಳು ಈ ಥರ ಇದೆಲ್ಲ ಕೈಯಲ್ಲಿ ಮಾಡಿರೋದು ನೋಡಿ.
ಹಾಂ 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 ಎಲ್ಲ ಕೈಯಲ್ಲೇ ಮಾಡಿದ್ದೆ ಇದು. ಓಕೆ
ಯಾರೇ ಬೇಕಾದರೂ ಅಲ್ಲಿ ಆ ನಂಬರ್ಗೆ ಫೋನ್ ಮಾಡಿ ನಂಗೆ ಲೈವ್ ವಿಡಿಯೋ ಬೇಕು ಅಂದರೆ ನಾವು ಟೀಮ್ ನಮ್ಮ ಟೀಮ್ ಅವ್ರಿಗೆ ಲೈವ್ ವಿಡಿಯೋ ಮಾಡಿ ಆ ಪ್ರಾಡಕ್ಟ್ನ ತೋರಿಸ್ತಾರೆ.
ಹಾಂ ಹಾಂ ಓಕೆ.
ಇಲ್ಲ ಅಂದರೆ ನಮ್ಮ ಆನ್ಲೈನು ಪಿಕ್ಚರ್ಸ್ ಎಲ್ಲ ಹಾಕಿರ್ತೀವಿ ಪ್ರತಿಯೊಂದರದ್ದು, ಅಲ್ಲೂ ನೋಡಿ ಅವ್ರು ಬೈ ಮಾಡ್ತಾರೆ.
ಹಾಂ ಓಕೆ ಓಕೆ
ಈ ಮಳೆ ಬರಲ್ಲ ಅಂದರೆ ಯಾ ಕಪ್ಪೆ ಮದುವೆ ಮಾಡೋದು ಹಂಗೆಲ್ಲ ಮಾಡ್ತಾರಲ್ವಾ, ಅಲ್ಲಿ ಈ ಥರ ಯಂತ್ರ ಮಾಡಿಕೊಂಡು ಕಾಡು ಜನ ಡ್ಯಾನ್ಸ್ ಮಾಡ್ತಾರೆ.
ಹಾಂ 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 ಓಕೆ
ಹುಳ ಉಪ್ಟೆ ಇದ್ದರೆ ಈ ಸೌಂಡ್ಗೆ
ನೋಡಿ. ಹಾಂ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಸೀರೆ ನೀವು ಎಲ್ಲೆಲ್ಲಿ ಹುಡುಕ್ತಾ ಇದ್ರಿ ಇಷ್ಟು ದಿನ? ನೀವು ಎಲ್ಲೂ ಹುಡ್ಕೋದು ಬೇಡ. ನಮ್ಮ ಇಡೀ ದೇಶದ ಎಲ್ಲ ಪ್ರಾಂತ್ಯಗಳ ಎಲ್ಲ ರಾಜ್ಯದ ಸೀರೆ ಒಂದೇ ಕಡೆ ಸಿಗುತ್ತೆ, ಅದು ನಮ್ಮ ಬೆಂಗಳೂರಲ್ಲಿ ಇದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ?
ಇಲ್ಲಿ ಹಿಂದೇನೋ ಯಾಕೆ ಹಿಂದೇನೋ ಓಕೆ
ಹಂಡ್ರೆಡ್ ಪರ್ಸೆಂಟ್ ನಂಬಲೇಬೇಕು. ಯಾಕೆ ಗೊತ್ತಾ? ಈ ಹಿಂದೆ ಜಿ ಐ ಮಾನ್ಯತೆ ಇರುವಂತಹ ಸೀರೆಗಳನ್ನು ಜಿ I tagged ಸಂಸ್ಥೆಯನ್ನು ನನ್ನ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ. ಅದರ ಕಂಪ್ಲೀಟ್ ಮಾಹಿತಿಯನ್ನು ನೀವು ನೋಡಿದ್ರಿ. ಸೊ ನಾವು ವಿಡಿಯೋ ಬಿಟ್ಟ ನಂತರದಲ್ಲಿ ಇಲ್ಲಿಗೆ ಸುಮಾರು ಜನ, ನೂರಾರು ಮಂದಿ ಬಂದಿದ್ರು. ಅದರಲ್ಲಿ ಅತಿ ಹೆಚ್ಚು ಸೀರೆಗಳು ಇಲ್ಲಿ ಅನೇಕರು ಬೈ ಮಾಡಿದ್ರು ಅಂತ ಹೇಳ್ಬೋದು. ನೋಡಿ, ನಿಮಗೆ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಉತ್ತರ ಪ್ರದೇಶ, ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ, ಪಶ್ಚಿಮ ಬಂಗಾಳ, ಹಿಮಾಚಲ್, ಒಡಿಶಾ, ಹೀಗೆ ದೇಶದ ಯಾವುದೇ ಭಾಗದ ಸೀರೆ ಬೇಕಾದರೂ ಇಲ್ಲಿ ಬಂದು ನೋಡಿ ತಗೋಬಹುದು. ನೀವು ತಗೋಬೇಕು ಅಂತಾನೆ ಇಲ್ಲ, ಒಂದು ಸಲ ಇಲ್ಲಿಗೆ ಬಂದರೆ ನಿಮ್ಮ ಅರ್ಧ ದಿನವನ್ನ ಇಲ್ಲಿ ಆರಾಮಾಗಿ ಕಳಿಬಹುದು. ಮೂರು ಫ್ಲೋರ್ನ ಒಂದು ಜಿ I tagged ಸಂಸ್ಥೆ ಎಚ್ ಎಸ್ ಆರ್ ಲೇಔಟ್ನಲ್ಲಿದೆ. ಸೊ ಹಾಗಾಗಿ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾರ್ಯಾರು ಸೀರೆಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ನಿಮಗೆ ಈ ಒಂದು ಸಂಸ್ಥೆ ಬೆಸ್ಟ್ ಆಯ್ಕೆ ಆಗಿರುತ್ತೆ. ಬನ್ನಿ, ಇಲ್ಲಿ ಈ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ ತೇಜಸ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir, ನಮಸ್ಕಾರ.
Thank you sir. ಕಳೆದ ಬಾರಿ ನಾವು ನಿಮ್ಮ ಶಾಪ್ಗೆ ಬಂದಿದ್ವಿ, ಸೊ ವಿಡಿಯೋವನ್ನು ಮಾಡಿದ್ವಿ.
ಹೌದು
ಒಂದಿಷ್ಟು ಜಿಯೋಗ್ರಾಫಿಕಲಿ ಮಾನ್ಯತೆ ಇರುವಂತಹ ವಸ್ತುಗಳನ್ನು ನೀವು ಕ್ರೋಢೀಕರಣ ಮಾಡಿದ್ರಿ, ಅದನ್ನು ನಾವು ತೋರಿಸಿದ್ವಿ.
ಹೌದು ಹೌದು
ಸೊ ಇದನ್ನು ತೋರಿಸೋವರೆಗೂ ಸುಮಾರು ಜನರಿಗೆ ಗೊತ್ತೇ ಇರಲಿಲ್ಲ ಹೀಗೀಗಿದೆ.
ಹೌದು ಹೌದು
ಸೊ ನಮ್ಮಲ್ಲೂ ಇಷ್ಟೊಂದು ಮಾನ್ಯತೆಗಳಿದೆ ಅನ್ನೋದು ಗೊತ್ತಿಲ್ಲ.
ಹೌದು
ನಿಮ್ಮ ಒಂದೊಂದು ಬೋರ್ಡ್ಗಳನ್ನು ಓದುವಾಗಲೂ ಖುಷಿ ಆಗುತ್ತೆ ಸರ್. ಅಲ್ಲಿ ಬರ್ದಿದ್ರಿ, ನಾನು ನನ್ನ ದೇಶದ ಪ್ರತಿಬಿಂಬ ಅಂತ, ಹಿಂದ್ಗಡೆ ಇದೆ ಪ್ರತಿಯೊಂದು ನೂಲು ನಮ್ಮ ಸ್ವಾತಂತ್ರ್ಯ ಹೋರಾಟದ ಸಂಕೇತ ಅಂತ ಹೇಳಿ.
ಹೌದು ಹೌದು.
ಸೊ ಇದನ್ನೆಲ್ಲ ಓದ್ತಿರ್ಬೇಕಾದ್ರೆ ಮನಸ್ಸೊಳಗಡೆ ಒಂಥರ ಖುಷಿ ಆಗುತ್ತೆ. ಅದ್ರ ಜೊತೆಗೆ ಆ ವಿಡಿಯೋ ಇಂಪ್ಯಾಕ್ಟ್ ಹೆಂಗಿತ್ತು ಸರ್ ನಿಮಗೆ ಅಂತ?
ಇದು ಖಂಡಿತವಾಗ್ಲೂ ನಾನೇ ಅಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಓಕೆ,
ಸಿ, ನಮ್ಮ ದೇಶದಲ್ಲಿ ಈ ಜಿ ಐ ಆ್ಯಕ್ಟ್ ಏನು ಎರಡು ಸಾವಿರದ ಮೂರದಲ್ಲಿ ಮೂರ ಎಸ್ಪೆಲ್ ಬಂತು, ಎರಡು ಸಾವಿರದ ಮೂರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಜನಗಳಿಗೆ ಸಾಕಷ್ಟು ಅದ್ರ ಬಗ್ಗೆ ಅರಿವು ತುಂಬ ಕಡಿಮೆ.
ಹೌದು. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ನಮ್ಮ ಪ್ರಧಾನಿನೂ ಸಹ ಸಾಕಷ್ಟು ಪ್ರಯತ್ನ ಮಾಡಿದ್ರು ಜಿ ಐ ಬಗ್ಗೆ ಅಲ್ಲಲ್ಲಿ ಮಾಹಿತಿ ಕೊಡೋಕ್ಕೆ.
ಹೌದು. ಹ್ಞೂ ಹ್ಞೂ
ಆಮೇಲೆ ಯಾರೇ ನಮ್ಮ ಈ ಬೇರೆ ಹೊರ ದೇಶದಿಂದ ಯಾರೇ ಅತಿಥಿಗಳು ಬಂದ್ರೂ ಅವ್ರಿಗೂ ಜಿ ಐ ಗಿಫ್ಟ್ ಕೊಡಿ, ಜಿ I ವಸ್ತುಗಳು ಕೊಡಿ, ಈ ತಿರಿ ಈ ಥರ ಸಾಕಷ್ಟು ಪ್ರೋತ್ಸಾಹ ಕೊಟ್ಟರು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ.
ಬಟ್ ತಮ್ಮ ವಿಡಿಯೋ ಮಾಡಿದ್ಮೇಲೆ ನನಗೆ ಗೊತ್ತಿರಂಗೆ ಕರ್ನಾಟಕದಲ್ಲಿ ಸುಮಾರು ಒಂದು ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಜನಕ್ಕೆ ವಿಡಿಯೋ ತಲುಪಿದೆ.
ಹಾಂ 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 Yes sir.
And ಅವ್ರಿಗೆ ಜಿ ಐ ಅಂದರೆ ಏನು ಅಂತ ಒಂದು ಮನವರಿಕೆ ಆಗಿದೆ ಅಂತ ನನಗೆ ನಂಬಿಕೆ.
Yes yes yes. ಇಲ್ಲಿಯೂ ಕೂಡ ಸಾಕಷ್ಟು ಜನ ಬಂದರು. ಈಗ ಡಿಸ್ಪ್ಲೇಲಿ ನೀವು ಏನು ನೋಡ್ತಾ ಇದ್ದೀರಾ, ಸೊ ಆ ಬಂದಂಥ ಸಂದರ್ಭದಲ್ಲಿ ತೆಗೆದಿರುವಂಥ ಕೆಲವೊಂದು ಫೋಟೋಸ್ಗಳನ್ನು ನಾವು ಶೋ ಮಾಡಿ ತೋರಿಸ್ತಾ ಇದ್ದೀವಿ.
ಹೌದು ಹೌದು ಹೌದು
ಸೊ ನೀವು ಕೂಡ ಇಲ್ಲಿಗೆ ಬರ್ಬೋದು. ನಿಮ್ಗೆ ಏನಾದರೂ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಮ್ಮೆ ರೀಡ್ ಮಾಡ್ಕೊಳ್ಳಿ. ನಿಮಗೆ ಇಲ್ಲಿಯ Location ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಪ್ರತಿಯೊಂದು ಕೂಡ ಅವೈಲೇಬಲ್ ಇರುತ್ತೆ.
ಹೌದು.
ನಾನು ಹೇಳೋದು, ನಮ್ಮ ಈ ಒಂದು ಜಿ ಐ ಮಾನ್ಯತೆ ಇರುವಂತಹ ಸೀರೆಗಳನ್ನು ನೀವು ಒಂದ್ಸಲ ಬೈ ಮಾಡಿದ್ರೆ ನಿಮಗೆ ಅದು ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಪ್ಯೂರ್ ಆಗಿರುತ್ತೆ.
ಇಲ್ಲ ನೋಡಿ, ಈಗ ಒಂದು ಧರ್ಮಾವರಂ ಸೀರೆ, ಪ್ಯೂರ್ ಧರ್ಮಾವರಂ ಸೀರೆ ಆದರೆ ಮಿನಿಮಮ್ ನಿಮಗೆ ಅರವತ್ತು ವರ್ಷ ಬಾಳಿಕೆ ಬರುತ್ತೆ.
ಆ ಹ್ಮ್ ಹಾ
ಸಿ, ನಮ್ಮಲ್ಲಿ ನೀ ಮುಂಚೆ ಏನು ಅಂದರೆ, ಯಾಕೆ ಈ ಹ್ಯಾಂಡ್ಲೂಮ್ ಸೀರೆಗೆ ಅದರದ್ದೇ ಆದ ಒಂದು ವಿಶೇಷತೆ ಇತ್ತು ಅಂದರೆ, ನೀವು ನಮ್ಮನೆ ಕಡೆ ನೋಡಿರ್ಬೋದು, ನಮ್ಮ ಅಜ್ಜಿ ನಮ್ಮ ತಾಯಿ ಕೊಟ್ಟಿರ್ತಾರೆ, ನಮ್ಮ ತಾಯಿ ನನ್ನ ತಂಗಿ ಕೊಟ್ಟಿರ್ತಾರೆ, ನನ್ನ ತಂಗಿ ಅವಳ ಮಗಳಿಗೆ ಕೊಡ್ತಾರೆ.
ವಾ ನೋಡಿ. ಹಾ ಹಾ ಓಕೆ. ಹ್ಮ್ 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 ಹಾಂ ಹಾಂ ಹೌದು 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 ಕರೆಕ್ಟ್.
ಅಂದರೆ ಇದು ನಾಲ್ಕು ಐದು ತಲೆಮಾರುಗಳ ತನಕ ಒಂದು ಸೀರೆ ಹೋಗುತ್ತೆ.
ಹ್ಮ್ ಎಸ್ ಎಸ್ ಎಸ್.
ಇದು ಒರಿಜಿನಲ್ ಸೀರೆಗೆ ಇರೋ ಮಹತ್ವ.
ಹ್ಮ್ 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 Yes sir, yes sir, ಖಂಡಿತ.
ಹೌದು
ಈಗ ನಮ್ಮ ಪ್ರಾಂತ್ಯವಾರು ಸೀರೆಗಳನ್ನು ನಾವು ನೋಡೋದಾದ್ರೆ ಒಂದು ಅವಕಾಶ ಈ ವಿಡಿಯೋದಲ್ಲಿ ಸಿಗುತ್ತೆ.
ಹೌದು
ಸೊ ಎಲ್ಲಿಂದ ಶುರು ಮಾಡೋಣ ಸರ್? ಈಗ ಮಧ್ಯಪ್ರದೇಶದಿಂದ ಶುರು ಮಾಡೋಣ, ಒಡಿಶಾನಿಂದ ಶುರು ಮಾಡೋಣ, ಎಲ್ಲಿಂದ ಮಾಡೋಣ ಅಂತ?
ಹೌದು. ಅಲ್ಲ ನೋಡಿ, ತಾವು ಹೋದ್ಸಲ ಬಂದಾಗ ಆಲ್ರೆಡಿ ನಮ್ಮ ಹತ್ರ ಇಲ್ಕಲ್ಲು ಮಂಗಳಗಿರಿ ಎಲ್ಲ ತೋರಿಸಿದ್ವಿ.
ಹಾ ಹೌದು. ಹಾ ಓಕೆ, ಮಧ್ಯಪ್ರದೇಶದ್ದು.
ಇದು ಹೊಸದಾಗಿ ನಾವು ಮಾಡಿರೋದು ಮಧ್ಯಪ್ರದೇಶದ್ದು.
ಓಕೆ ಓಕೆ ಹಾಂ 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 ಹಾಂ
ಹೌದು. ಸೊ ಮಧ್ಯಪ್ರದೇಶಲ್ಲಿ ಒಂದು ಜಾಮ್ದಾನಿ ಅಂತ ಮಾಡಿದ್ದೀವಿ, ಆಮೇಲೆ ಒಂದು ಮಹೇಶ್ವರಿ ಅಂತ ಮಾಡಿದ್ದೀವಿ,
ಓಕೆ. ಓಕೆ, ಏನು ಭಿನ್ನತೆ ಸರ್ ಬೇರೆ ಇದು?
ಚಂಡೇರಿ ಮಹೇಶ್ವರಿ ಅಂತ.
ಓಕೆ.
ನೋಡಿ, ಏನು ಅಂದರೆ ಅಲ್ಲಿ ಈ ಪ್ರತಿಯೊಂದು ಈ ಸೀರೆ ನೇಯೋದಕ್ಕೆ ಏನು ಮಾಡ್ತಾರೆ, ಒಂದು ಇನ್ಸ್ಪಿರೇಷನ್ ಬೇಕು.
ಹಾಂ ಹಾಂ ಓಕೆ.
ಈ ಸೀರೆಯಲ್ಲಿ ನಾವು ಈ ಬುಟ್ಟಾಸ್ ಅಂತ ಕರಿತೀವಿ, ಇಲ್ಲ ಮೋಟಿವ್ಸ್ ಅಂತ ಕರಿತೀವಲ್ಲ, ಅಲ್ಲಿ ಚಂಡೇರಿ ಫೋರ್ಟ್ ಇದೆ, ಮಹೇಶ್ವರಿ ಫೋರ್ಟ್ ಇದೆ.
ಓಕೆ. ಹ್ಞೂ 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 ಓಕೆ ಹಾಂ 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 ಹಾಂ
ನಮ್ಮದು ಹುಬ್ಳಿ ಧಾರವಾಡ ಇಲ್ವಾ, ಆ ಥರ ಟ್ವಿನ್ ಸಿಟೀಸ್ ಎರಡೂ, ಚಂಡೇರಿ ಮಹೇಶ್ವರಿ. ಸೊ ನೀರಿನ ಈ ಭಾಗದಲ್ಲಿ ಮಾಡೋದು ಚಂಡೇರಿ ಆಗುತ್ತೆ, ನೀರಿನ ಈ ಭಾಗದಲ್ಲಿ ಮಾಡೋದು ಮಹೇಶ್ವರಿ ಆಗುತ್ತೆ.
ಓಕೆ Okay, super.
So ಎರಡೂ ಹ್ಯಾಂಡ್ಲೂಮ್ ಆಗಿರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಎರಡಕ್ಕೂ ಡಿಫ್ರೆನ್ಶಿಯೇಟ್ ಮಾಡೋದು ಇದ್ರ ಮೋಟಿವ್ಸ್ ಒಂದು.
ಓಕೆ.
ಆಮೇಲೆ ಸೀರೆ ಬಂದು ತುಂಬ ತಿನ್ನಿರುತ್ತೆ ಇದು, ಒಂಥರ ವೇಫರ್ ಅಂತೀವಲ್ಲ, ಆ ವೇಫರ್ ಅಷ್ಟು ತಿನ್ನಿರುತ್ತೆ.
ಹಾಂ ಓಕೆ ಓಕೆ ಹಾಂ ಹಾಂ ಎಸ್ ಸರ್. ಹ್ಞೂ ಹ್ಞೂ ಸ್ಪೆಷಾಲಿಟಿ.
ಅದು ಇವೆರಡು ಸೀರೆದು ಸ್ಪೆಷಾಲಿಟಿ.
ಹಾಂ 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 ಓಕೆ.
ಹೌದು
ಇಲ್ಲಿಗೆ ಬಂದರೆ ಯಾವ್ಯಾವ ವೇರಿಯಂಟ್ ಕಲರ್ಗಳು ಇಲ್ಲಿ ಅವೈಲೇಬಲ್ ಇದೆ ನಿಮ್ಮ ನಿಮ್ಮ ಎದುರುಗಡೆ ಈಗ ನಾವು ಕಾ ತೋರಿಸ್ತಾ ಇದ್ದೀವಿ.
ಹೌದು ಹೌದು
ಇದನ್ನು ಬಿಟ್ಟು ಇನ್ನೂ ಕೂಡ ನಿಮ್ಮ ಕಲೆಕ್ಷನ್ ಸಿಗುತ್ತೆ. ಸೊ ಈಚೆ ಬಂದರೆ ಪಶ್ಚಿಮ ಬಂಗಾಳ.
ಹೌದು, ಇದನ್ನು ಹೊಸದಾಗಿ ಶುರು ಮಾಡಿದ್ವಿ.
ಓಕೆ. ಹ್ಞೂ ಹ್ಞೂ ಹಾಂ ಓಕೆ.
ಇದರಲ್ಲಿ ನಾವು ಒಂದು ನಾಕ್ಷಿಕಂತ ಅಂತ, ಆಮೇಲೆ ಒಂದು ಜಾಮ್ದಿನಿ ಅಂತ.
ಹ್ಞೂ ಹ್ಞೂ ನೋಡಿ ಹೆಂಗಿದೆ ಇದು.
ಈ ನಾಕ್ಷಿಕಂತ ಅಂದ್ರೆ ಏನು ಅಂದರೆ, ಹೌದು, ಈಗ ಈ ರೂರಲ್ ಬೆಂಗಾಲ್ ಅಂತೀವಿ.
ಹಾಂ ಹಾಂ ಓಕೆ.
ಈ ರೂರಲ್ ಬೆಂಗಾಲಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಈ ಹೆಂಗಸರುಗಳು ಏನು ಮಾಡೋರು, ಈ ಎಲ್ಲ ಪೀಸ್ ಇರುತ್ತಲ್ಲ ಬಟ್ಟೆಗಳು, ಅದನ್ನ ಸೇರಿಸಿ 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 ಒಂದು ಒಳ್ಳೆ ಸೀರೆ ಮಾಡ್ಕೊಳ್ಳೋರು.
ಹ್ಞೂ ಹ್ಞೂ ಓಕೆ. ಹಾಂ ಓಕೆ.
ಅದನ್ನ ನಾಕ್ಷಿಕಂತ ಅಂತ ಕರೀತಾರೆ.
ಓಕೆ.
ಸೊ ಅದನ್ನೇ ಇವಾಗ ಏನು ಮಾಡ್ತಾರೆ, ಫುಲ್ ಸೀರೆನೇ ತಗೊಂಡು ಅದಕ್ಕೆ ಕಂಪ್ಲೀಟ್ ಆಗಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡ್ತಾರೆ ಇದು.
ಹ್ಞೂ ಓಹೋ, ಇದೆಲ್ಲ ಹ್ಯಾಂಡ್ ಮೇಡ್ ಇದು.
ಹೌದು
ಓಕೆ ಓಕೆ, ನೋಡಿ ಎಷ್ಟು ನೀಟಾಗಿದೆ ನೋಡಿ.
ಹೌದು
ಒಂದೊಂದು ಸೀರೆನೂ ಒಂದೊಂದು ಕತೆ ಹೇಳುತ್ತಾ ಅಂತ ಅಲ್ವಾ?
ಹೌದೌದು.
<laughs> ಕರೆಕ್ಟ್ ಸರ್.
ಇದು ನಾನು ನಿನ್ನೆನೇ ಯಾರಿಗೂ ಹೇಳ್ತಿದ್ದೆ, ಇಲ್ಲಿ ನೀವು ಇದನ್ನ ಸೀರೆ ಅಂತ ನೋಡಿದ್ರೆ ಬರೀ ಸೀರೆ, ಅದೇ ಒಂದು ಸೀರೆ ಹಿಂದೆ ಇರೋ ಇತಿಹಾಸ ನೋಡಿದ್ರೆ, ಇಲ್ಲ ಒಂದು ಕತೆ ಅಂತ ನೋಡಿದ್ರೆ ಅದ್ರದ್ದು ಮಹತ್ವನೇ ಬೇರೆ ಆಗುತ್ತೆ.
ಹಾಂ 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 ಕರೆಕ್ಟ್. ನಮ್ಮ ದೇಶದ ಸೀರೆಗಳಿಗೂ ಒಂದು ಇತಿಹಾಸ ಇದೆ ಅಲ್ವಾ?
ಹೌದು, ಖಂಡಿತವಾಗ್ಲು.
ಹಾಂ ಹಾಂ
because ನೋಡಿ, ನಮ್ಮಲ್ಲಿ ಸೀರೆಗಳಿಗೆ ಇತಿಹಾಸ, ಪ್ರತಿಯೊಂದು ಪದಾರ್ಥಕ್ಕೂ ಒಂದು ಇತಿಹಾಸ ಯಾಕಿದೆ.
ಹ್ಞೂ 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 ಹ್ಞೂ
ಪೋರ್ಚುಗೀಸ್ ಬಂದರು, ಡಚ್ ಬಂದರು, ಬ್ರಿಟಿಷರ್ಸ್ ಬಂದರು, ಇಷ್ಟರ ಜನ ಎಲ್ಲ ಬಂದ್ರೂ ನಮ್ಮದು ಆ ಕಲ್ಚರ್ನ ಹಂಗೆ ನಮ್ಗೆ ಉಳಿಸ್ಕೊಳ್ಳೋಕ್ಕೆ ಈ ಜಿ I products ಇವತ್ತೇನು ಕರಿತೀವಿ ಸಾಕಷ್ಟು ನೆರವಾಗಿತ್ತು ನಮಗೆ.
ಓಕೆ. ಹ್ಞೂ ಹ್ಞೂ ಭೌಗೋಳಿಕ ಮಾನ್ಯತೆ.
ಹೌದು, ಮಾನ್ಯತೆ ಇರೋ ಪದಾರ್ಥ ಸಾಕಷ್ಟು ನೆರವಾಯ್ತು ನಮಗೆ.
ಎಸ್ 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 ಹ್ಞೂ ಹ್ಞೂ ಸರ್, ನಿಮ್ಮ ಹಿಂದೆ ಗುಜರಾತ್ ಇದೆ, ಗುಜರಾತ್ ಸೀರೆಗಳಿದಾವೆ.
ಹೌದು ಹೌದು
ಸೊ ಇದು ಈ ಫುಲ್ ಸೆಕ್ಷನ್ ಗುಜರಾತ ಇದು?
ಹೌದು.
ಓಕೆ, ಇಲ್ಲಿರೋದು ಅದೇನಾ?
ಇದು ಅಜ್ರಕ್ ಅಂತ, ಇದು ಕಚ್ಚಲ್ಲಿ, ಗುಜರಾತಲ್ಲಿ ಕಚ್ ಅನ್ನೋ ಒಂದು ಜಾಗ.
ಹಾಂ ಹಾಂ ಓಕೆ. ನಿಮ್ಮ ನಿಮ್ಮ ಸ್ಟಾಫ್ ಒಬ್ರು ಹೇಳ್ತಾ ಇದ್ರು, ಕಳೆದ ಬಾರಿ ವಿಡಿಯೋ ಬಿಟ್ಟಾಗ ಅತಿ ಹೆಚ್ಚು ಸೇಲ್ ಆಗಿದ್ದು ಸರ್, ಇದನ್ನ ಬಂದು ಬಂದು ತಗೊಂಡು ಹೋಗ್ತಾರೆ ಜನ ಅಂತ.
ಹೌದು ಹೌದು. ಯಾಕೆ ಅಂದರೆ ಒಂದು ಪ್ರೈಸಿಂಗು ನಿಮಗೆ ಕಚ್ ಅಜ್ರಕ್ ಬೇರೆ ಎಲ್ಲೇ ಆದ್ರೂ ನಿಮಗೆ ಹ್ಯಾಂಡ್ ಬ್ಲಾಕ್ ಪ್ರಿಂಟ್ ಆದರೆ ಮಿನಿಮಮ್ ಐದು ಸಾವಿರ ಮೇಲೆ ಇರುತ್ತಿದ್ದು.
ಓಕೆ ಓಕೆ. ಹ್ಞೂ ಹ್ಞೂ ಓ ಹಾಂ ಹಾಂ ಹಾಂ
ಹೌದು, ನಮ್ಮಲ್ಲಿ ಮೂರು ಸಾವಿರದ ಒಂಬೈನೂರಕ್ಕೆ ನಾವು ಇಟ್ಟಿದ್ದೀವಿ.
ಎಷ್ಟು ಸ್ಮೂತ್ ಇದೆ ಸರ್ ಇದು.
ಹೌದು,
ಹಾಂ, ಇದು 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 ಆ್ಯಕ್ಚುಲಿ ಇದು ಹೆಂಗೆ ಸರ್ ಇದು?
ಇದು ನಿಮಗೆ ನಾವು ಮೈಸೂರಲ್ಲಿ ಕ್ರೇಪ್ ಅಂತೀವಿ.
ಹಾಂ ಹ್ಞೂ ಓಕೆ ಓಕೆ ಎಷ್ಟು ಸ್ಮೂತ್ ಇದೆ.
ಈ ಕ್ರೇಪ್ ಅಂದರೆ ಸಿಲ್ಕ್. ಇದು ಸಿಲ್ಕ್ ಅಲ್ಲ, ಇದು ಮಾಡೆಲ್ ಸಿಲ್ಕ್ ಅಂತ.
ಹಾಂ ಹಾಂ
ಬೀಚ್ ವುಡ್ ಅಂತ ಒಂದು ಮರ ಬರುತ್ತೆ, ಅದ್ರ ನಾರಲ್ಲಿ ಮಾಡೋದು ಇದನ್ನು.
ಓಕೆ.
ಹೌದು, ಮರದ ನಾರಲ್ಲಿ ಮಾಡೋದು.
ಓಹೋ, ಮರದ ನಾರಲ್ಲಿ ಮಾಡುವಂಥ. ಅಬ್ಬಾ ಸರ್, ಈಗ ನೀವು ರೇಷ್ಮೆ ಸೀರೆ ಬಗ್ಗೆ ಹೇಳ್ತಾ ಇದ್ರಿ.
ಹೌದು, ಈ ಬಟ್ಟೆನ. ಹೌದು
ಇಲ್ಲಿ ಈಗ ತುಂಬಾ ಜನ ಪ್ಯೂರ್ ರೇಷ್ಮೆ ಸೀರೆಗಳು ಸಿಗುತ್ತಾ ಅಂತ ಕೇಳ್ತಾರೆ.
ಹೌದು.
ಬಹುಶಃ ಪ್ಯೂರ್ ರೇಷ್ಮೆ ಸೀರೆಗೆ ಜಿ ಐ ಮಾನ್ಯತೆ ಇದೆ ಅನ್ನೋದು ಗೊತ್ತು ನನಗೆ.
ಸಿ ನಾ ಹಾಂ ಇದೆ ಇದೆ. ತಾವು ಹೋದ್ಸಲ ಬಂದಾಗ ನಾನು ಹೇಳಿದ್ದೆ, ಛತ್ತೀಸ್ಗಢದಿಂದ ಒಂದು ಕೋಸ ಅಂತ ಬರ್ತಿದೆ ಅಂತ.
ಓಕೆ, ಹಾಂ ಹೌದು. ಹ್ಞೂ ಓಕೆ ಓಕೆ, ತೋರಿಸಿ ಸರ್, ಖಂಡಿತ.
ಕೋಸ ಬಂದಿದೆ, ತೋರಿಸ್ತೀನಿ ನಿಮಗೆ.
ಹಾಂ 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 ಕೋಸಾ ಸೀರೆ.
ಕೋಸ ಛತ್ತೀಸ್ಗಢದ್ದು ಟಸರ್ ಸಿಲ್ಕು.
ಓಕೆ ಓಕೆ. ಹ್ಞೂ
ಈಗ ನೋಡಿ, ನಮ್ಮಲ್ಲಿ ಸಿಲ್ಕಲ್ಲಿ ನಾವೇ ಸ್ವಂತ ಈ ಏನಂತೀವಿ ರೇಷ್ಮೆ ಹುಳನ ಇದು ಮಾಡಿದಾಗ ಅದನ್ನು ನಾರ್ಮಲ್ ಸಿಲ್ಕ್ ಅಂತೀವಿ.
ಹ್ಞೂ ಹಾಂ ಹೌದು.
ಅದೇ ಅದು ಕಾಡಲ್ಲಿ ಹುಳಗಳು ಬೆಳೆದ್ರೆ ಅದು ಟಸರ್ ಸಿಲ್ಕ್ ಅಂತ ಕರೀತಾರೆ.
ಹ್ಞೂ ಓಕೆ ಓಕೆ.
ಓಕೆ, ಸೊ ನಾವು ಅದನ್ನು ರೇಷ್ಮೆ ಸಾಗಾಣಿಕೆ ಮಾಡೋಕ್ಕೆ ಬರಲ್ಲ, ಕಾಡಲ್ಲೇ ಬೆಳೆಯುತ್ತೆ ಹುಳಗಳು.
ಹಾಂ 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 ಓಹೋ.
ಹೌದು. ಸೊ ಅದು ಈ ಟಸರ್ ಸಿಲ್ಕು.
ಓಕೆ.
ಇದ್ರದ್ದು ಇನ್ನೊಂದು ವಿಶೇಷತೆ ಏನು ಅಂದರೆ, ಈ ಚಾಮುಂಡೇಶ್ವರಿ ಮೈಸಾಸುರನ ಸಾಯಿಸಿದಾಗ ಮೈಸಾಸುರನ ಮೂಲೆಯಲ್ಲಿ ವಿಶ್ವಕರ್ಮ ಈ ಹ್ಯಾಂಡ್ಲೂಮ್ನ ಮಾಡಿಕೊಡೋದು ದೇವಾಂಗನ್ ಕಮ್ಯುನಿಟಿ ಅನ್ನೋರಿಗೆ.
ಹ್ಞೂ ಹ್ಞೂ ಹೌದು. ಹಾಂ ಓಕೆ. ಓ ಹೋ ಹೋ ಹೋ.
ಆ ಕಮ್ಯುನಿಟಿಯವರು ಫಸ್ಟ್ ಆ ಹ್ಯಾಂಡ್ಲೂಮಲ್ಲಿ ಒಂದು ಸೀರೆ ನೇಯ್ದು ಆ ಸೀರೆನೇ ಚಾಮುಂಡೇಶ್ವರಿಗೆ ಕೊಡೋದು.
ಹ್ಞೂ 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 ವಾ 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 ವಾ.
ಹೌದು.
ಹಾಂ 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 ಹಾಂ.
ಸೊ ಅದು ಈ ಸೀರೆ ಕತೆ.
ಈ ಸೀರೆನಾ?
ಹೌದು.
ವಾ ವಾ, ನೋಡಿ ಈ ಸೀರೆ ಕತೆ ಇವತ್ತು ನನಗೆ ಗೊತ್ತಾಯ್ತು.
ಸೊ ಚಾಮುಂಡೇಶ್ವರಿ ಹುಟ್ಟಿದ್ದು ಫಸ್ಟ್ ಸೀರೆ ಇದೆ ಅಂತ ವಾಡಿಕೆ ಇದೆ.
ಓ ಹೋ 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 ಹೋ. ಹೌದಾ?
ಹೌದು
ಅಬ್ಬಾ, ಗ್ರೇಟ್ ಸರ್, ನಿಜವಾಗ್ಲೂ ಚೆನ್ನಾಗಿದೆ ಇದು ಕತೆ.
ಹೌದು. ಅಲ್ಲ, ಇದು ಇನ್ನೊಂದು ಕತೆ ಇದೆ ಇದ್ರ ಜೊತೆ.
ಹಾಂ
ನೋಡಿ, ಇದು ನಮ್ಮಲ್ಲಿ ಸೀತೆ ರಾವಣ ಕರ್ಕೊಂಡು ಹೋಗ್ಬಿಟ್ಟಾಗ ಆವಾಗ ಏನಾಗುತ್ತೆ ನಿಮಗೆ, ಈ ದೇವಾಂಗನ್ ಜನಾಂಗ ಏನು ಮಾಡ್ತಿರ್ತಾರೆ, ಆ ರಾವಣ ಸೀತೆ ಕರ್ಕೊಂಡು ಹೋಗಿದ್ದ ರೀತಿ, ಆ ಸೀತೆ ಕೂಗಿದ ರೀತಿಯಲ್ಲಿ ಎಲ್ಲರೂ ಆಗ ರೇಷ್ಮೆ ನೂಲನ್ನ ಎಳಿತಾ ಇರ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹೌದು.
ಗಾಬರಿಯಾಗಿ ಎಲ್ಲ ನೂಲುಗಳು ಕಟ್ಟಾಗೋಗುತ್ತೆ.
ಹ್ಞೂ ಹ್ಞೂ
ಅದೇ ಟೈಮ್ಗೆ ರಾಮ ಅಲ್ಲಿ ಹುಡ್ಕೊಂಡ್ ಬಂದಾಗ ಎಲ್ಲ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿರ್ತಾರೆ.
ಹಾಂ ಹಾಂ
ಯಾಕಪ್ಪ ಹಿಂಗೆ ತಲೆ ಮೇಲೆ ಕೈ ಇಟ್ಟು ಕೂತಿದ್ದೀರಾ ಅಂತ. ಅವಾಗ ಹೇಳ್ತಾರೆ, ಹಿಂಗೆ ಒಬ್ಬರು ನಿಂಗೆ ಕರ್ಕೊಂಡು ಹೋದ್ರು, ನಾವು ಆ ಗಾಬರಿಯಲ್ಲಿ ಎಲ್ಲ ನೂಲು ಕಟ್ಟಾಗೋಯ್ತು ಅಂತ.
ಹ್ಞೂ ಹ್ಞೂ
ಅವಾಗ ರಾಮ ಅವ್ರಿಗೆ ಏನು ಆಶೀರ್ವಾದ ಮಾಡ್ತಾರಂದ್ರೆ, ನನ್ನಿಂದ ನಿಮ್ಗೆ ಕಷ್ಟ ಆಗೋದು ಬೇಡ, ನೀವು ಇನ್ಮೇಲೆ ಇನ್ನು ಮುಂದೇನು ಯಾವಾಗಲೇ ಈ ಸೀರೆ ನೇಯ್ಬೇಕಾದ್ರೆ ಆ ರೇಷ್ಮೆ ಕಟ್ಟಾದರೆ ನೀವು ನೀರಿಗೆ ಜಸ್ಟ್ ಕೈ ನಿಂಗೆ ಎಜ್ಬಿಟ್ಟು ಹಿಂಗೆ ಮಾಡಿದ್ರೆ ಸಾಕು, ಆ ಗಂಟು ಯಾವತ್ತೂ ಬಿಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಇವತ್ತು ಹಂಗೆ ರೇಷ್ಮೆ ಕಟ್ಟಾದರೆ ಕೈಯಲ್ಲೇ ನೀರು ಹಾಕ್ಕೊಂಡು ಹಿಂಗೆ ಮಾಡಿ ಅದನ್ನು ಸ್ಟ್ರೇಟ್ ಮಾಡಿ ಹೊಲಿತಾರೆ ಅವರು.
ವಾ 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 ವಾ.
ಹೌದು ಹೌದು
ನೋಡಿ, ಅದು ಬಹುಶಃ ಹಿಂದಿನವ್ರು ಏನು ಹೇಳಿದ್ದಾರೆ ಅದು ಇವತ್ತಿಗೂ ಕೂಡ ಪಾಲನೆ ಆಗಿ ಬರ್ತಾ ಇದೆ ಅಲ್ವಾ?
ಹೌದು ಆ ಮಾಡ್ತಿದ್ದಾರೆ.
ಎಸ್ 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 ಸರ್, ಇನ್ನೂ ತುಂಬ ಸೀರೆಗಳಿದ್ದಾವೆ.
ಹೌದು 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 ಹೌದು
ಸೊ ಒಂದು ಗ್ಲ್ಯಾನ್ಸ್ ಆಗಿ ಹೇಳೋ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ರಾಜಸ್ಥಾನ ಇದು.
ಹೌದು.
ಓಕೆ, ಇದು ಗುಜರಾತು.
ಗುಜರಾತು ಬಾಂದಿನಿ.
ಓಕೆ ಓಕೆ ಹಾಂ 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 ಈ ಈ ಗುಜರಾತಲ್ಲಿ ಇರುವ, ಅಂದ್ರೆ ಆ ಪ್ರಾ- ಪ್ರಾಂತ್ಯಕ್ಕಿರುವಂತಹ ಜಿ ಐ ಮಾನ್ಯತೆ ಇರುವಂತಹ ಎಲ್ಲಾ ಸೀರೆಗಳು ಇಲ್ಲಿ ಸಿಗುತ್ತಲ್ವಾ?
ಹೌದು ಹೌದು ಹೌದು.
Okay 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 rate wise ಹೆಂಗಿರುತ್ತೆ ಸರ್? ಅಂದ್ರೆ ತುಂಬಾ ಕಾಸ್ಟ್ಲಿ ಇರುತ್ತಾ ಇದು, ಆ, ಕಡಿಮೆ ಇರುತ್ತಾ ಅಥವಾ ಮೀಡಿಯಂ ಇರುತ್ತಾ, ಹೇಗೆ ಅಂತ?
ಇಲ್ಲ, ನಾನು ಇಲ್ಲ ನಾನು ಇಲ್ಲ, ಅದನ್ನು ಅಷ್ಟೇ. ನನಗೆ ಯಾಕೆ ಕೆಲವ್ರು ಬಂದಾಗ ನಾನು ಹೇಳ್ತೀನಿ, ಈಗ ನೀವು ಬೇರೆ ಕಡೆ ಅಡ್ವರ್ಟೈಸ್ಮೆಂಟ್ ನೋಡ್ತೀರಾ, ಇಲ್ಲ ಒಂದು ನ್ಯೂಸ್ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ನೋಡ್ತೀರಾ, ಒಂದು ರೇಷ್ಮೆ ಸೀರೆ ತೊಗೊಂಡ್ರೆ ಇನ್ನೊಂದು ರೇಷ್ಮೆ ಸೀರೆ ಫ್ರೀ, ಇಲ್ಲ ಒಂದು ಕಾಟನ್ ಸೀರೆ ತೊಗೊಂಡ್ರೆ ಇನ್ನೊಂದು ಕಾಟನ್ ಸೀರೆ ಫ್ರೀ.
ಹಾಂ, ಓಕೆ, ಹೌದು ಹೌದು, ಹ್ಞೂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಅದು ಯಾವತ್ತೂ ಒರಿಜಿನಲ್ ಆಗಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ, ಓಕೆ,
ನಮ್ಮದು ರೇಟ್ಸ್ ಏನು ಅಂದರೆ, ನೀವು ಒರಿಜಿನಲ್ ಯಾರು ಮಾರ್ತಿದ್ದಾರೆ ಅವ್ರ ಹತ್ರ ಕಂಪೇರ್ ಮಾಡಿದ್ರೆ ಅಟ್ಲೀಸ್ಟ್ ನಮ್ಮದು ಅವ್ರಿಗಿಂತ ಫಿಫ್ಟಿ ಪರ್ಸೆಂಟ್ ಕಡಿಮೆ ಇರುತ್ತೆ ರೇಟು.
ಹ್ಞೂ, ಓ ಹೋ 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 ಹೋ, ಹಾಂ ಹಾಂ ಹಾಂ,
ಹೌದು, ಯಾಕಂದರೆ ನಾವು ಮಧ್ಯವರ್ತಿ ಇಲ್ಲದೆ ಹೋಗಿ ಅಲ್ಲೇ ಹೋಗಿ ತೊಗೊಂಬರೋದ್ರಿಂದ ಐವತ್ತು ಪರ್ಸೆಂಟ್ ಕಡಿಮೆ ಇರುತ್ತೆ.
ಎಸ್ ಸರ್, ಹ್ಞೂ ಹ್ಞೂ ಹ್ಞೂ, ಎಸ್ ಎಸ್ ಎಸ್.
ಹೌದು
ಇನ್ನು ರಾಜಸ್ಥಾನದ ಸೀರೆಗಳಿದ್ದಾವೆ. ಆಗಲೇ ಒಂದು ಸೀರೆಯನ್ನು ನಾನು ಇಲ್ಲಿ ಬಂದಾಗ ನೋಡ್ತಾ ಇದ್ದೆ. ಇದು ಹೆಂಗಿದೆ ಅಂತ ಹೇಳಿದ್ರೆ ಲೈಕ್ ಪೇಪರು, ಏನು ವೆಯ್ಟ್ ಕೂಡ ಇಲ್ಲ.
ಹೌದು, ಪೇಪರು, ಹೌದು ಹೌದು
ಇಲ್ಲಿ ನೋಡಿ ಎಷ್ಟು ವೆಯ್ಟ್ಲೆಸ್ ಇದೆ ಅಂತ ಹೇಳಿದ್ರೆ ಇದನ್ನ ಇದನ್ನ ಮುಟ್ಟೋದೇ ಒಂಥರ ಖುಷಿ ಆಗುತ್ತೆ ಸರ್.
ಹೌದು ಹೌದು ಹೌದು.
ಈ ಓಕೆ ಓಕೆ, ಹೌದು, ಸೇಮ್ ಮೆಶ್ ಥರನೇ ಇದೆ.
ಇದು ಕೋಟಾ ಡೋರಿಯಾ ಅಂತ ನೋಡಿ, ಮೆಶ್ ಥರ ಇದೆ ನಿಮಗೆ. ಹೌದು ಹೌದು.
ಕರೆಕ್ಟು ಸರ್. ಇದಕ್ಕೇನಾದರೂ ಕತೆ ಇದೆಯಾ ಹೇಗೆ ಅಂತ?
ಇಲ್ಲ, ಇದಕ್ಕೆ ಈ ಮೆಶ್ ಥರ ವ್ಯೂ ಮಾಡೋದಕ್ಕೆ ಜಿ ಐ ಕೊಟ್ಟಿರೋದು.
ಹಾಂ, ಓಹೋ,
ಇದನ್ನ ಈ ಥರ ಮೆಶ್ ಥರ ವ್ಯೂ ಮಾಡೋದೇ ಒಂದು ಟೆಕ್ನಿಕ್ಕು, ತುಂಬ ಕಷ್ಟದ ಪ್ರೋಸೆಸ್ ಇದು, ಅದಕ್ಕೇ ಜಿ ಐ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ, ಇದು ಓಕೆ ಓಕೆ, ಹಾಂ ಹಾಂ ಹಾಂ.
ಹೌದು
ಸೊ ಈ ಕಡೆ ಬಂದರೆ ಉತ್ತರ ಪ್ರದೇಶದ ಸೀರೆಗಳಿದ್ದಾವೆ ಸರ್.
ಹೌದು
ಇಲ್ಲಿ ಖಾಲಿ ಸೀರೆಗಳಷ್ಟೇ ಅಲ್ಲ, ಕೆಲವೊಂದು ಹ್ಯಾಂಡ್ ಮೇಡ್ ವಸ್ತುಗಳು ಕೂಡ ಇಲ್ಲೆಲ್ಲ ಸಿಗುತ್ತೆ.
ಹೌದು ಹೌದು
ಅಲ್ಲೂ ಎಲ್ಲ ಕೆಲವೊಂದು ಇದಾವೆ, ಅದನ್ನು ಲಾಸ್ಟ್ ಟೈಮು ತೋರಿಸಿದ್ದೀವಿ.
ಹೌದು ಹೌದು
ಆದರೆ ಇವತ್ತು ಸೀರೆನ ಯಾಕೆ ಫೋಕಸ್ ಮಾಡಿ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ನೀವು ಆಗಲೇ ಹೇಳ್ದಂಗೆ ತುಂಬ ಯಾಮಾರ್ ಬಿಡ್ತಾ ಇದ್ದೀವಿ ಸರ್.
ಹೌದು
ಅಲ್ಲಿ ಎಲ್ಲೋ ಒಂದಕ್ಕೆ ಒಂದು ಫ್ರೀ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ವರ್ಷನೂ ಬಾಳಿಕೆ ಬರದೇ ಇರುವಂಥ ಸೀರೆಗಳನ್ನು ಬೈ ಮಾಡ್ತಿದ್ದಾರೆ.
ಹೌದು ಹೌದು ಹೌದು
ಸೊ ಅದೇ ದುಡ್ಡಲ್ಲಿ ನೀವು ಇಲ್ಲಿಗೆ ಬಂದರೆ ಸುಮಾರು ಐವತ್ತು ವರ್ಷ ಅರುವತ್ತು ವರ್ಷ ಯೂಸ್ ಮಾಡುವಂಥ ಸೀರೆಗಳನ್ನು ಬೈ ಮಾಡ್ಕೊಂಡು ಹೋಗ್ಬೋದಲ್ವಾ?
ಹೌದು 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 ಹೌದು.
ಎಸ್ ಸರ್. ಇದು sir Lucknow?
ಇದು Lucknow chicken curry.
Okay
Chicken curry ಅನ್ನೋದು ಒಂದು ಎಂಬ್ರಾಯ್ಡ್ರಿ.
ಓಕೆ,
ಇದರಲ್ಲಿ ಒಟ್ಟು ಮೂವತ್ತು ಎರಡು ವಿಧವಾದ ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಬೋದು.
ಓ ಹೋ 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 ಹೋ, ಹಾಂ
ಹೌದು, ಇದು ಯು ಪಿಯಲ್ಲಿ ನವಾಬ್ಗಳೆಲ್ಲ ಇದ್ರಲ್ಲ, ಅವ್ರುಗಳು ಈ ಥರ ಇದೆಲ್ಲ ಕೈಯಲ್ಲಿ ಮಾಡಿರೋದು ನೋಡಿ.
ಹಾಂ ಹಾಂ ಹಾಂ, ಎಲ್ಲ ಕೈಯಲ್ಲೇ ಮಾಡಿದ್ದೆ ಇದು? ಓಕೆ, ಹಾಂ
ಆಮೇಲೆ ಯಾವಾಗಲೂ ಅಷ್ಟೇ, ಈ ನಮ್ಮಲ್ಲಿನೂ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡ್ತಾರೆ ಮಿಷಿನಲ್ಲಿ, ಹಂಗಲ್ಲ.
ಹಾಂ ಹಾಂ ಹಾಂ,
ಎಂಬ್ರಾಯ್ಡ್ರಿ ವರ್ಕ್ ಯಾವಾಗಲೂ ಉಲ್ಟಾ ನೋಡ್ಬೇಕು ನೀವು.
ಓಕೆ,
ಉಲ್ಟಾ ನೋಡಿದಾಗ ನೋಡಿ ಈ ಥರ ಕಟ್ ಆಗಿರುತ್ತಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಎಂಬ್ರಾಯ್ಡ್ರಿ ಮಾಡಿ ಮಾಡಿ ಕಟ್ ಮಾಡ್ತಾರೆ.
ಹಾಂ,
ಹಂಗೆ ಮಾಡಿದ್ರೆ ಅದು ಹ್ಯಾಂಡ್ ಎಂಬ್ರಾಯ್ಡ್ರಿ ಅಂತ.
ಓಕೆ ಓಕೆ, ಹೋ ಹೋ ಹೋ, ಆ ಥರ ಮಾಡಿದ್ರೆ ಹ್ಯಾಂಡ್ ಎಂಬ್ರಾಯ್ಡರಿ ಅಂತ.
ಹೌದು ಹೌದು
ಓಕೆ ಸರ್, ಈಗ ಸಪೋಸ್ ಕೆಲವೊಬ್ರು ಇಲ್ಲಿ ಬರೋಕ್ಕಾಗಲ್ಲ ಅಂಥವ್ರು ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಡಿಸ್ಪ್ಲೇಯಲ್ಲಿ ನೋಡಿ ಅದನ್ನ ಇಂಥ ಸೀರೆ ಬೇಕು ಅಂತ ಹೇಳಿದ್ರೆ ಕಳಿಸ್ಕೊಡ್ತೀರಾ?
ಹೌದು. ನಮ್ಮಲ್ಲಿ how S ನಮ್ಮ ನಾವೇನು ಮಾಡಿದ್ದೀವಿ, ಈಗ ನಮ್ಮ ವೆಬ್ಸೈಟಲ್ಲಿ ಫೋನ್ ನಂಬರ್ ಹಾಕ್ಬಿಟ್ಟಿದ್ದೀವಿ ಒಂದು.
ಹಾಂ, ಓಕೆ ಓಕೆ,
ಯಾರೇ ಬೇಕಾದರೂ ಅಲ್ಲಿ ಆ ನಂಬರ್ಗೆ ಫೋನ್ ಮಾಡಿ ನಂಗೆ ಲೈವ್ ವಿಡಿಯೋ ಬೇಕು ಅಂದರೆ ನಾವು ಟೀಮ್ ನಮ್ಮ ಟೀಮ್ ಅವ್ರಿಗೆ ಲೈವ್ ವಿಡಿಯೋ ಮಾಡಿ ಆ ಪ್ರಾಡಕ್ಟ್ನ ತೋರಿಸ್ತಾರೆ.
ಹಾಂ ಹಾಂ, ಓಕೆ,
ಇಲ್ಲ ಅಂದರೆ ನಮ್ಮ ಆನ್ಲೈನು ಪಿಕ್ಚರ್ಸ್ ಎಲ್ಲ ಹಾಕಿರ್ತೀವಿ ಪ್ರತಿಯೊಂದ್ರದ್ದು, ಅಲ್ಲೂ ನೋಡಿ ಅವ್ರು ಬೈ ಮಾಡ್ಬೋದು.
ಹಾಂ, ಓಕೆ ಓಕೆ, ಬೈ ಮಾಡ್ಬೋದು.
ಹೌದು
ಎಸ್ ಸರ್, ಖಂಡಿತ. ಸೊ ಈ ಕಡೆ ಬಂದರೆ ತೆಲಂಗಾಣ, ಆ ಕಡೆ ಆಂಧ್ರ ಪ್ರದೇಶ, ಆ ಕಡೆ ಕರ್ನಾಟಕ, ನಮ್ಮ ಇಳಕಲ್ ಸೀರೆಗಳು ಇದೆ, ಉಡುಪಿ ಸೀರೆಗಳು ಇದೆ.
ಹೌದು ಹೌದು ಹೌದು.
ಸರ್ ಇದೆಲ್ಲ ಏನು? ಕೆಲವೊಂದು ಶಾಲುಗಳನ್ನೆಲ್ಲ ನೋಡಿದೆ ನಾನು.
ಇದು ನಾವು ಆಗ ನೋಡಿದ್ವಲ್ಲ ಅಜ್ರಕ್ಕು, ಅದು ಈ ಕಡೆ ಡಿಸ್ಪ್ಲೇ ಮಾಡಿದ್ದೀವಿ.
ಹಾಂ, ಓಕೆ ಓಕೆ, ಇದು
ಇದು ಲಹೋಲಿ ಹ್ಯಾಂಡ್ ನಿಟ್ಟೆಡ್ ಸಾಕ್ಸ್ ಅಂತ, ಹಿಮಾಚಲ್ ಪ್ರದೇಶದ್ದು.
ಹಾಂ ಹಾಂ, ಓಕೆ.
ಹಿಮಾಚಲಲ್ಲಿ ಏನು ಅಂದರೆ ನಿಮಗೆ ಅಲ್ಲಿ ಮಂಜು ಬೀಳುತ್ತೆ ಸಿಕ್ಕಾಪಟ್ಟೆ, ಸ್ನೋ.
ಹಾಂ ಹಾಂ ಹೌದು ಹೌದು.
ಸೊ ಆರು ತಿಂಗಳು ಏನು ಮಾಡ್ತಾರೆ ಗೃಹಿಣಿಗಳು, ಮನೆಯಲ್ಲೇ ಕುತ್ಕೊಂಡು, ಮನೆಯಿಂದ ಆಚೆ ಬರಲ್ಲ ಅಲ್ಲಿ, ಆ ಕುತ್ಕೊಂಡು ಈ ಥರ ಕೈಯಲ್ಲಿ ನಿಟ್ಟು ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ. ಓ, ಚಳಿ ಇರುವಾಗ ಮನೆಯಿಂದ ಹೊರಗೆ ಬರಲ್ಲ.
ಚಳಿ ಹಾಂ ಬರಲ್ಲ.
ಎಸ್, ನಾನು ಲಾಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಅವ್ರು ಹೇಳ್ತಾ ಇದ್ರು, ನಾವು ಒಂದು ಆರು ತಿಂಗಳು ಹೊರಗಡೆನೆ ಬರೋದಿಲ್ಲ ಅಂತೇಳಿ.
ಹೌದು ಹೌದು ಹೌದು, ಹೊರಗಡೆ ಬರಲ್ಲ. ಹೌದು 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 ಹೌದು.
ಆ ಸಮಯದಲ್ಲಿ ಇದನ್ನ ಮಾಡ್ತಾರೆ. ಓಕೆ. ಈ ಈ ಶಾಲುಗಳೆಲ್ಲ?
ಇದು ನೋಡಿ ನಮ್ಮ ತೋಡಾ ಎಂಬ್ರಾಯ್ಡ್ರಿ ಅಂತ ನೀಲಗಿರಿಸಲ್ಲಿ ತೋಡಾ ಟ್ರೈಬ್ಸ್ ಅಂತ ಇದ್ದಾರೆ, ಅವ್ರು ಮಾಡೋದು ಈ Embroidery work.
ಹಾಂ. ಓಕೆ. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ
ಆಮೇಲೆ ನಮ್ಮಲ್ಲಿ ಮದುವೆಗೆಲ್ಲ ಏನು ಮಾಡ್ತಾರೆ, ರೇಷ್ಮೆ ಸೀರೆ ರೇಷ್ಮೆ ಪಂಚೆ ಹಾಕ್ತಾರಲ್ಲ, ಅವರಲ್ಲಿ ಅದು ಬಿಟ್ಬಿಟ್ಟು ಈ ಥರ ಎಂಬ್ರಾಯ್ಡ್ರಿ ವರ್ಕಲ್ಲೇ ಬಟ್ಟೆ ಹಾಕೋದು ಅವರು.
ಹಾಂ. ಓಹೋ ಹೋ, ಇದೇ ಥರ ಇರುತ್ತೆ.
ಹೌದು
ಎಸ್ ಎಸ್, ಕೆಲವೊಂದು ಸಿನಿಮಾಗಳಲ್ಲಿ ಇದನ್ನು ನೋಡ್ದಂಗಿತ್ತು ನಾನು.
ಹೌದು ಹೌದು
ಹಾಂ, ಎಸ್ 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 ಎಸ್. ಅವುಗಳು ಬೇಕಾದ್ರೆ ಇಲ್ಲಿ ಸಿಗುತ್ತೆ. ನಿಮ್ಗೆ ಏನಾದರೂ ಫೋಟೋ ಶೂಟ್ಗಳಿಗೆ ಒಳ್ಳೊಳ್ಳೆ ವೇಲ್ಗಳು ಶಾಲ್ಗಳು ಬೇಕು ಅಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ಯಾವ ಕಲರ್ಸಲ್ಲಿ ಯಾವ ಥರ ಬೇಕು ಅಂದ್ರೆ ಸಿಗುತ್ತೆ.
ಹೌದು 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 ಹೌದು.
ಪಕ್ಕ ಕ್ವಾಲಿಟಿ ಆಗಿರುತ್ತೆ. ಇದನ್ನಂತೂ ನಾನು ಹೇಳೋಕೆ ಇಷ್ಟಪಡ್ತೀನಿ ಸರ್. ಅಲ್ಲ ಆ ಕಡೆ ಇರುವಂಥದ್ದು?
ಅದು ಕಂಪ್ಲೀಟಾಗಿ ಒಡಿಸ್ಸಾ ಸೆಕ್ಷನ್.
ಓಕೆ ಸರ್, ಇದು ಏನಿದು?
ಇದು ಇಕ್ಕಟ್ಟು ಅಂತ.
ಓಕೆ.
ಇಕ್ಕಟ್ಟನ್ನ ಹೆಂಗೆ ನೇಯ್ತಾರೆ ಅನ್ನೋದು ನಾವು ಇಲ್ಲಿ ತೋರಿಸಿರೋದು.
ಹ್ಞೂ ಹ್ಞೂ.
ಇಲ್ಲಿ ನಮಗೆ ಒಂದು ಸೀರೆಗೆ ಈ ಥರ ಡಿಸೈನ್ ಬರಬೇಕು ಅಂದ್ಕೊಳ್ಳಿ.
ಹಾಂ. ಓಕೆ.
ಈ ಥರ ಡಿಸೈನ್ ಬರಬೇಕು ಅಂದರೆ ಫಸ್ಟೇ ಅವ್ರು ಏನು ಮಾಡ್ತಾರೆ, ತಲೆಯಲ್ಲಿ ಒಂದು ಗ್ರಾಫ್ ಹಾಕೊಂಡಿರ್ತಾರೆ.
ಹಾಂ. Okay okay.
ಆ ಗ್ರಾಫ್ ಪ್ರಕಾರ ದಾರಗಳನ್ನ ಈ ಥರ ಸ್ಟ್ರೇಟ್ ಮಾಡಿಕೊಂಡು ಎಲ್ಲೆಲ್ಲಿ ಕಲರ್ ಬರಬೇಕು ಅಲ್ಲಿ ನಿಮಗೆ ಪ್ಲೇನ್ ಬಿಟ್ಟು ಎಲ್ಲೆಲ್ಲಿ ಕಲರ್ ಕೂರಬಾರ್ದು ಹಿಂಗೆ ಕಟ್ಕೊಂಡ್ಬರ್ತಾರೆ.
ಓಹೋ. ಹ್ಞೂ. ಓಕೆ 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 ಓಕೆ.
ಇದನ್ನೆಲ್ಲ ಈ ನೋಡಿ ಡಿಸೈನ್ ಕಾಣ್ತಿದೆ ಅಲ್ವಾ ನಿಮಗೆ, ಇದನ್ನ ಕಟ್ಕೊಂಡ್ಮೇಲೆ ಈ ಥರ ಆ್ಯಸ್ it is ಅದನ್ನು ಲುಮ್ ತಗೋಬೇಕು.
ಹಾಂ ಹಾಂ. ಓಕೆ ಓಕೆ.
ಲೂಮಿಗೆ ತಗೊಂಡು ಆಮೇಲೆ ನಿಮಗೆ ನೇಯ್ದಾಗ ಸೇಮ್ ಈ ಪ್ಯಾಟ್ರನಲ್ಲಿ ಬರುತ್ತೆ.
ಹಾಂ. ಓಕೆ ಓಕೆ. ನೋಡಿ, ಇಷ್ಟು ಕೆಲಸ ಇದೆ ಅನ್ನೋದು ನನಗಂತೂ ಗೊತ್ತಿರಲಿಲ್ಲ.
ಹೌದು ಹೌದು ಹೌದು.
ನಾವು ಅಂದ್ಕೊಂಡ್ವಿ ಎಲ್ಲ ಮಿಷಿನಲ್ಲಿ ಆಗುತ್ತೆ, ಟಕ್ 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 ಅಂತ ಬರುತ್ತೆ ಅಂತ ಅಂದ್ಕೊಂಡ್ವಿ.
ಇಲ್ಲ ಇಲ್ಲ ಇಲ್ಲ. ಹೌದು ಹೌದು
ಬಹುಶಃ ಒಂದು ಸೀರೆಗೆ ಇಲ್ಲಿ ಸುಮಾರು ದಿನಗಳ ಕಾಲ ಕೆಲಸ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಹೌದು ಹೌದು ಹೌದು.
ಸೊ ಈಗ ನಿಮ್ಮ ಒಂದು ಶಾಪ್ನಲ್ಲೇ ನಾವು ಬಂದರೆ, ಈಗ ನಮ್ಮ ರಾಷ್ಟ್ರಪತಿಯವರು ಇರ್ಬೋದು, ಮೈಸೂರು ಮಹಾರಾಜರು ಇರ್ಬೋದು, ಅಥವಾ ಈಗ ಅಲ್ಲಿ ಕೆಲವೊಂದು ಫೋಟೋಸ್ಗಳು ಕೂಡ ಇದೆ.
ಹಾಂ, ಮೈಸೂರು ಮಹಾರಾಜರು. ಹೌದು ಹೌದು.
ನಮ್ಮ ಸುಧಮ್ಮ ಕೂಡ ಬಂದಿದ್ರು, ಬೈ ಮಾಡಿದ್ರು ಇಲ್ಲಿ.
Sudhamurthy. ಹೌದು ಹೌದು
ಅವರು ಕೆಲವೊಂದು ಪರ್ಚೇಸ್ಗಳನ್ನ ಇಲ್ಲೇ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತು.
ಹೌದು
ಸೊ ಕೇವಲ ಸೀರೆ ಮಾತ್ರ ಅಲ್ಲ, ಮೇಲ್ಗಡೆ ಹೋದರೆ ಮನೆಗೆ ಬೇಕಾಗಿರುವಂಥ ಕೆಲವೊಂದು ವಸ್ತುಗಳು ಕೂಡ ಸಿಗುತ್ತೆ.
ಹೌದು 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 ಹೌದು
ಅದರಲ್ಲಿ ತುಂಬ ವಿಚಾರಗಳನ್ನು ಲಾಸ್ಟ್ ಟೈಮು ಹಂಚ್ಕೊಂಡಿದ್ದೀವಿ.
ಹೌದು.
ಆದರೆ ಮೇಜರ್ ಆಗಿ ಪೇಂಟಿಂಗ್ ಇರ್ಬೋದು, ಮತ್ತು ಮನೆಯ ಸೌಂದರ್ಯವನ್ನು ಹೆಚ್ಚಿಸೋದಕ್ಕೆ ಒಂದಿಷ್ಟು ವಸ್ತುಗಳಿದೆ.
ಪೇಂಟಿಂಗು. ಹೌದು ಹೌದು.
ಸೊ ಅಲ್ಲಿ ಹೋಗಿ ಅದನ್ನು ಒಮ್ಮೆ ಅದನ್ನು ತೋರಿಸ್ಕೊಂಡು ಬರೋಣ ಸರ್.
ಹೋಗೋಣ ಹೋಗೋಣ.
ಎಸ್, ನಿಮ್ಮ ಶಾಪಿಗೆ ಬಂದರೆ ಕೇವಲ ಪರ್ಚೇಸ್ ಮಾತ್ರ ಅಲ್ಲ, ಕೆಲವೊಂದನ್ನು ಕಣ್ತುಂಬ್ಕೊಳ್ಬಹುದು ಅಂತ ಹೇಳ್ಬೋದು.
ಹಾಂ, ಹೌದು
ನೋಡಿ, ಇಲ್ಲಿ ಮೇಲ್ಗಡೆ ಬಂದರೆ ಕೆಲವೊಂದು ಚಿತ್ರಗಳನ್ನು ಬಿಡಿಸಿದ್ದಾರೆ.
ಹ್ಞೂ ಹೌದು.
ಕೆಳಗಡೆ ಇದು ಲಾಸ್ಟ್ ಟೈಮ್ ನಾನು ಬಂದಾಗ ಇರಲಿಲ್ಲ. ಏನು ಸರ್ ಇದು?
ಇರಲಿಲ್ಲ. ಸಿ, ಇದು ಗರುಡ ದೇವ.
ಹಾಂ, ಓಕೆ
ನಾವಿದು ಏನು ಕಾನ್ಸೆಪ್ಟ್ ತಂದ್ವಿ ಅಂದರೆ ಒಂದ್ಗಡೆ ವೈಕುಂಠ, ಮುಂದ್ಗಡೆ ಭೂಮಿ, ಆ ರೀತಿ ಮುಂದೆ ಭೂಮಿ ಕಾನ್ಸೆಪ್ಟಲ್ಲಿ.
ಓಕೆ. ವಾ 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 ವಾ. ಹಿಂದ್ಗಡೆ ವೈಕುಂಠ, ಮುಂದ್ಗಡೆ ಭೂಮಿ ಅನ್ನುವಂಥ ಒಂದು ಕಾನ್ಸೆಪ್ಟು.
ಹೌದು
ನೋಡಿ, ನಾವು ಕೆಲವೊಂದು ಚಿತ್ರಕಲೆಯನ್ನ ನೋಡಿರ್ತೀವಿ, ಆದ್ರೆ ಅದಕ್ಕೊಂದು ಬೇರೆ ರೀತಿ ಟಚ್ ಕೊಟ್ಟಾಗ ಏನಾಗುತ್ತೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ. ಇಲ್ಲಿ ಶಾರದೆ ಇದ್ದಾಳೆ, ಸೊ ಅಲ್ಲಿ ವೀಣೆ ಇದೆ, ಇಲ್ಲಿ ಗಣಪತಿ ಚಿತ್ರ ಬಿಡಿಸಿ ಅದಕ್ಕೆ ಫೇಸ್ ಅನ್ನ ಕೊಟ್ಟಿದ್ದಾರೆ.
ಹೌದು ಹೌದು, ಶಾರದೆ ಕೈಯಲ್ಲಿ ವೀಣೆ.
ಸೊ ಇಲ್ಲೂ ಕೂಡ ಕೆಲವೊಂದು ಭರತನಾಟ್ಯದ್ದು ಅಥವಾ ಬೇರೆ ಬೇರೆ ನಮ್ಮ ಕಲಾ ಪ್ರಕಾರಗಳು ತುಂಬಾ ಇದೆ, ಅಂಥದನ್ನ ಇಲ್ಲಿ ತೋರಿಸೋ ಪ್ರಯತ್ನವನ್ನು ಮಾಡಿದ್ದಾರೆ.
ಹೌದು ಹೌದು ಹೌದು
ಈ ಸೆಕ್ಷನ್ಗೆ ಬಂದ್ರೆ ನಮ್ಗೆ ಕಂಪ್ಲೀಟ್ ಆಗಿ ಚಿತ್ರಕಲೆ ಗಮನ ಸೆಳೆಯುತ್ತೆ.
ಹೌದು.
ಯಾವ್ಯಾವ ಚಿತ್ರಕಲಾ ಪ್ರಕಾರಗಳು ಇದೆ ಅನ್ನೋದನ್ನು.
ಸುಮಾರು ನಮ್ಮ ದೇಶದಲ್ಲಿ ಈಗ ಹನ್ನೆರಡು ಪೇಂಟಿಂಗ್ಸ್ಗೆ ಜಿ ಐ ಕೊಟ್ಟಿದ್ದಾರೆ, ಜಿ I ಮಾನ್ಯ.
ಓಕೆ ಹ್ಮ್
ಸೊ ನಮ್ಮಲ್ಲಿ ಹನ್ನೆರಡು ಪೇಂಟಿಂಗ್ ಸಹ ಈ ಫ್ಲೋರಲ್ಲಿ ನೀವು ಕಾಣ್ಬೋದು.
ಓಕೆ ಓಕೆ ಅಷ್ಟು ಕೂಡ ಇಲ್ಲಿ ಸಿಗುತ್ತೆ.
ಹೌದು ಹೌದು.
ಓಕೆ, ಇಲ್ಲಿ ನಾವು ಈ ಹಿಂದೆ ಒಂದು ಇದನ್ನ ತೋರಿಸಿದ್ವಿ, ಮಳೆ ಬರೋದಕ್ಕೆ.
ಓ, ಇದು ಜನಕ್ಕೆ ಇದು ಮಾತ್ರ ತೋರಿಸ್ಬೇಡಿ ಇನ್ನು.
ಹೌದು, ಜನಗಳಿಗೆ ಇದೊಂದು ಭಯಂಕರ ಇಷ್ಟ ಆಗ್ಬಿಟ್ಟಿದೆ ಅಲ್ವಾ?
ಹೌದಾ ಹೌದಾ ಹೌದು, ಕ್ರೇಜ್ ಒಂಥರ ಚೆನ್ನಾಗಿದೆ, ಅದು ಡಿಫ್ರೆಂಟ್ ಆಗಿ.
ಹಾ ನೋಡಿ, ಹಾ ಎಲ್ಲಿ ನೋಡಿ, ಇದೇನು ಸರ್ ಇದು ಕತೆ?
ಅದೇ ಇದು ನಮ್ಮಲ್ಲಿ ಈ ಮಳೆ ಬಂದು ಬರ ಈ ಮಳೆ ಬರಲ್ಲ ಅಂದರೆ ಯಾ ಕಪ್ಪೆ ಮದುವೆ ಮಾಡೋದು ಹಂಗೆಲ್ಲ ಮಾಡ್ತಾರಲ್ವಾ, ಅಲ್ಲಿ ಈ ಥರ ಯಂತ್ರ ಮಾಡಿಕೊಂಡು ಆ ಕಾಡು ಜನ ಡ್ಯಾನ್ಸ್ ಮಾಡ್ತಾರೆ.
ಹಾ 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 ಓಕೆ ಓಕೆ
ಮಾಡಿದಾಗ ಮಳೆ ಬರುತ್ತೆ ಅನ್ನೋ ನಂಬಿಕೆ ಅವ್ರಿಗೆ.
ವಾ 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 ನೋಡಿ, ಎಲ್ಲದಕ್ಕೂ ಒಂದೊಂದು ಹಿಸ್ಟ್ರಿ ಇದೆ.
ಹೌದು, ಇದು ಅದೇ, ಇದು ಹುಳ ಉಪ್ಟೆ ಇದ್ರೆ ಈ ಸೌಂಡ್ಗೆ
ಆಮೇಲೆ ಇದು ನೋಡಿ, ಹಾ S S S S S ಈ ಸೌಂಡ್ಗೆ ಅವುಗಳು ಈಗ ಹಾ ಕಾಡಲ್ಲಿ ನಡ್ಕೊಂಡು ಹೋಗುವಾಗ, ಹುಲ್ಲು ಪ್ರದೇಶದಲ್ಲಿ ನಡ್ಕೊಂಡು ಹೋಗುವಾಗ ಇದು ತುಂಬಾ ಯೂಸ್ಫುಲ್ ಆಗುತ್ತೆ.
ಹೌದು ಆ ಕಡೆ ಈ ಕಡೆ ಚೆದರಿ ಬಿಡುತ್ತೆ ಅಂತ. ಹೌದು ಹೌದು
ನೋಡಿ, ಇಲ್ಲೂ ಒಂದಿಷ್ಟು ಮನೆಗೆ ಬೇಕಾಗಿರುವಂತಹ ಅನೇಕ ಪ್ಲೇಟ್ಗಳಿರ್ಬೋದು, ಇವೆಲ್ಲವೂ ಜಿ ಐ ಮಾನ್ಯತೆ ಇರುವಂತಹ ಸರ್.
ಹೌದು ಹೌದು ಹೌದು
ಓಕೆ, ಇಲ್ಲಿರುವಂಥದ್ದು ಯಾವುದು ಕೂಡ ಜಿ ಐ ಮಾನ್ಯತೆ ಇಲ್ಲದೆ ಇರುವಂಥದ್ದು ಯಾವುದೂ ಇಲ್ಲ.
ಹೌದು ನೀವು ಹೌದು ಹೌದು ಹೌದು
ಇಲ್ಲಿ ಇಷ್ಟು ಕೂಡ ಚಿತ್ರಕಲೆ ಇದೆ. ಇದನ್ನು ಕೂಡ ಆರಾಮಾಗಿ ಬಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ನೋಡಿಕೊಂಡು ಬೇಕಿದ್ರೆ ತಗೊಂಡು ಕೂಡ ಹೋಗ್ಬೋದು, ಇಮಿಡಿಯೇಟ್ ಅಲ್ವಾ?
ಹೌದು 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 ಹೌದು.
ಎಸ್ ಸರ್. ಮೇಲ್ಗಡೆ ಏನಿದೆ?
ಮೇಲ್ಗಡೆ ಹ್ಯಾಂಡಿಕ್ರಾಫ್ಟ್ ಮತ್ತು ಫುಡ್ ಐಟಮ್ಸ್ ಇದೆ.
ಓಕೆ, ಬನ್ನಿ ಸರ್. ಇಲ್ಲೊಂದಿಷ್ಟು ಹೊಸತನದ್ದೆಲ್ಲ ನೋಡ್ತಾ ಇದ್ದೀನಿ ಸರ್ ನಾನು ಇವತ್ತು.
ಹೌದು, ಇದು ಕುಶ್ಮುಂಡಿ ಅಂತ ವುಡನ್ ಮಾಸ್ಕ್ ಅಂತ, ವೆಸ್ಟ್ ಬೆಂಗಾಲ್ದು.
ಹಾಂ ಬಾ ಓಕೆ, ಬಾಳೆಹಣ್ಣು ನೋಡಿ. ಹಾಂ ಹಾಂ
ಸೊ ಇದು ಏನು ವಾಡಿಕೆ ಅಂದರೆ ಅಲ್ಲಿ ಈ ಥರ ಮಾಸ್ಕ್ಗಳನ್ನ ಹಾಕ್ಕೊಂಡು ಅವರು ಹಳ್ಳಿಗಳಲ್ಲಿ ಡ್ಯಾನ್ಸ್ ಮಾಡ್ತಾರೆ ವರ್ಷಕ್ಕೆ ಒಂದ್ಸಲ.
ಹಾಂ ಹೋ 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 ಹೋ
ಮಾಡಿದ್ರೆ ಹಳ್ಳಿಗಳಿಗೆ ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ.
ಓಕೆ ಓಕೆ ಸರ್, ನೀವು ನನ್ನ ನನಗೊಂದು ಫೋಟೋವನ್ನು ಕೂಡ ಕಳಿಸಿದ್ರಿ ಲಾಸ್ಟ್ ಟೈಮ್, ಒಂದು ಹಬ್ಬಕ್ಕೆ ಏನೋ ನಮ್ಮ ಆಫೀಸ್ಗೆ ಬಂದಿತ್ತು.
ಹೌದು, ಹಾಂ, ಹೌದು ಹೌದು.
ಸೊ ಅದಕ್ಕೆ ಸ್ಪೆಷಲಿ thanks ಹೇಳ್ತೀನಿ, ತುಂಬ valuable gift ಅದು.
<laughs> Thank you so much, thank you.
So ನಾವು ಕೂಡ ಅದನ್ನ ನಮ್ಮ ಕಚೇರಿಯಲ್ಲಿ ಇಲ್ಲಿಯ ಒಂದು ಜಿ ಐದು ಅಂತ ಹೇಳಿಬಿಟ್ಟು ಅದನ್ನ ಇಟ್ಕೊಂಡಿದ್ದೀವಿ.
ಇಲ್ಲ ಇಲ್ಲ, thank you. ಹಾಂ, ಹೌದು
ಅದಕ್ಕೆ ಬ ಭಾಳ ಖುಷಿ ಇದೆ. ನೋಡಿ, ನಾವು ನಾರ್ಮಲಿ ಮನೆಗಳಿಗೆ ಎಲ್ಲಿಗಾದರೂ ಯಾರಾದರೂ ಮನೆಗಳಿಗೆ ಹೋಗುವಾಗ ಅಥವಾ ಏನಾದರೂ ಒಂದು ಫಂಕ್ಷನ್ಸ್ ಇದ್ದರೆ ಒಂದಿಷ್ಟು ಗಿಫ್ಟನ್ನು ಕೊಡುವಂಥ ಸಂಪ್ರದಾಯವನ್ನು ಇಟ್ಕೊಂಡಿದ್ದೀವಿ.
ಹೌದು ಹೌದು
ಇನ್ಮೇಲೆ ಯಾರಾದರೂ ಗಿಫ್ಟ್ ಕೊಡಬೇಕು ಅಂತ ಹೇಳಿದ್ರೆ ಒಂದ್ಸಲ ಜಿ ಐಗೆ ಬಂದು ನೋಡ್ಕೊಂಡೋಗಿ ನಾನು ಏನು ಕೊಡಬೇಕು ಅನ್ನೋದು ಗೊತ್ತಾಗುತ್ತಲ್ವ ಸರ್?
ಹೌದು ಹೌದು ಹೌದು, ಖಂಡಿತವಾಗಿ.
ಟೋಟಲ್ ಆಗಿ ಇಲ್ಲಿ ಏನೇನಿದೆ ಅನ್ನೋದನ್ನ ಹೇಳ್ಬಿಡಿ ಸರ್.
ಸಿ, ನಿಮಗೆ ಇಲ್ಲಿ ಸುಮಾರು ಒಂದು ನಲವತ್ತೈದು ಜಾಗದ ಹ್ಯಾಂಡಿಕ್ರಾಫ್ಟ್ಗಳಿದೆ, ಎಲ್ಲ ಜಿ ಐ ಮಾನ್ಯತೆ ಇರೋದೆ.
ಹ್ಞೂ ಓಕೆ ಓಕೆ
ನಮ್ಮ ಕರ್ನಾಟಕದಿಂದ ಹಿಡಿದು ನಿಮಗೆ ಜಮ್ಮು ಕಾಶ್ಮೀರ್ ತನಕ ಈ ಫ್ಲೋರಲ್ಲಿ ಸಿಗುತ್ತೆ.
ಹಾಂ ಓಕೆ, ಎಲ್ಲ ವೆರೈಟಿ ಇರುವಂತಹ ಜಿ I ಮಾನ್ಯತೆ ಇರುವಂತಹ ವಸ್ತುಗಳು ಕೂಡ ಇಲ್ಲಿ ಸಿಗುತ್ತೆ.
ಹೌದು, ಎಲ್ಲ ವೆರೈಟಿ handicrafts. ಹೌದು ಹೌದು.
ಒಂದು ಎಕ್ಸಾಂಪಲ್ ಯಾವುದು ಅಂತ ಹೇಳ್ಬೋದು?
ಈಗ ನೋಡಿ, ಇದೇ ನೀವು ಏನು ನೋಡ್ತಿದ್ರೆ ಇದು ಬೊಬ್ಲಿ ವೀಣಾ ಆಗಿರ್ಬೋದು.
ಓಕೆ,
ಈ ಮರದ ಸ್ಪೆಷಾಲಿಟಿ ಏನಂದರೆ ಹಣಸಿನ ಹಣ್ಣು ಬರುತ್ತಲ್ಲ, ಆ ಮರದಿಂದ ಮಾಡೋದು ಇದನ್ನು.
ಹಾಂ, ಓಕೆ ಓಕೆ, ಹಾಂ,
ಸರಸ್ವತಿಗೆ ಇನ್ನೂ ಜಾಸ್ತಿ ಪ್ರಿಯ ಈ ಹಣ್ಣಿನ ಮಾಡಿದ್ರೆ ವೀಣಾ.
ಓ ಹೋ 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 ಹೋ, ಓಕೆ ಓಕೆ, ಹಾಂ,
ಸೊ ಇದನ್ನ ಸರಸ್ವತಿ ವೀಣಾ ಅಂತಲೂ ಕರಿತೀವಿ ನಾವು. ಸೊ ಈ ಥರ ಆಗಿರ್ಬೋದು.
ಎಸ್ ಎಸ್ ಎಸ್, ಹಾಂ ಹಾಂ ಹಾಂ,
ಆಮೇಲೆ ನಿಮ್ಗೆ ಇಲ್ಲಿ ಪೇಪರ್ ಮ್ಯಾಶ್ ಆಗಿರ್ಬೋದು, ಇಲ್ಲ ಡೋಕ್ರಾ ಆಗಿರ್ಬೋದು, ಚನ್ನಪಟ್ಟಣ ಗೊಂಬೆ, ತಾಂಜಾವೂರ್ ಗೊಂಬೆ, then Moradabad brass, then Konark stone carving.
ಹ್ಞೂ ಹ್ಞೂ, ಓಕೆ, ಹಾಂ, ಹ್ಞೂ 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 ಹ್ಞೂ,
So ಸಾಕಷ್ಟು ಹ್ಯಾಂಡಿಕ್ರಾಫ್ಟ್ಸು ವಿವಿಧ ಜಾಗದಿಂದ ನಿಮ್ಗೆ ಇಲ್ಲಿ ನೋಡೋಕೆ ಸಿಗುತ್ತೆ.
Yes sir, ಹಾಂ ಹಾಂ ಹಾಂ,
ಬೇರೆ ಹ್ಯಾಂಡಿಕ್ರಾಫ್ಟ್ ಥರ ಬರೀ ನಾವು ಒಂದು ತಾಮ್ರ ಆಗಿರ್ಬೋದು, ಇಲ್ಲಾಂದ್ರೆ ಇನ್ನೊಂದು ಬ್ರಾಸ್ ಆಗಿರ್ಬೋದು, ಆ ಥರ ಇಲ್ಲ.
ಹ್ಞೂ ಹ್ಞೂ
ನಿಮಗೆ ಎಲ್ಲ ವೆರೈಟಿಗೂ ಎಲ್ಲ ಜಾಗದಿಂದ ಎಲ್ಲ ಇಲ್ಲೇ ನಿಮಗೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ, ಎಸ್ ಎಸ್ ಎಸ್. ನೋಡಿ, ಇಲ್ಲೂ ಒಂದಿಷ್ಟಿದೆ, ಇಲ್ಲಿ ಹಿಂದ್ಗಡೆ ಇದೆ, ಇಲ್ಲಿ ಇದೆ.
ಹೌದು.
ನೋಡಿ, ಇವನ್ ಇವನ್ನೆಲ್ಲ ನೀವು ಹೆಂಗೆ ಸರ್ ಕಲೆಕ್ಷನ್ ಮಾಡಿರೋದು?
ಇದು ವಸ್ ಇದು
ಒಂದೊಂದು ಕಡೆನೂ ತಿರುಗಿ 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 ತಗೊಂಡು ಬಂದರೆ ಹೇಗೆ? ಯಾಕಂದರೆ ಇಡೀ ಭಾರತದಲ್ಲಿ ಒಂದೇ ಒಂದು, ಇಡೀ ಇಂಡಿಯಾದಲ್ಲೇ ಒಂದೇ ಅಲ್ವಾ ಸರ್ ಜಿ ಐ ಮಾನ್ಯತೆ ಇರುವಂಥ ಎಲ್ಲ ವಸ್ತುಗಳು ಇರುವಂಥದ್ದು?
ಹೌದು ಹೌದು, ಒಂದೇ. ಹೌದು ಹೌದು ಹೌದು
ಎಸ್, ಅದು ಈಗ ನಾವಿರುವಂಥದ್ದು ಬೆಂಗಳೂರಲ್ಲಿ, ಸೊ ಇಲ್ಲೇ ಇರುವಂಥದ್ದು.
ಹೌದು ಹೌದು.
ಸೊ ಹಾಗಾಗಿ ಇದನ್ನು ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿದೆ.
ಇದು ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ದು ಉದಯಗಿರಿ ಕಟ್ಲರಿ ಅಂತ.
ಓಕೆ ಓಕೆ,
ನಿಮ್ಮ ಮುಂದೆ ನೋಡ್ತಿದ್ರೆ ಜಸ್ಟ್ ಟೂ ಡೇಸ್ ಆಯ್ತು ಅಷ್ಟೇ.
ಹ್ಞೂ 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 ಹೊಸದಾಗಿ ಲಾಂಚ್ ಆಗಿದ್ದು ಅದು.
ಹೌದು ಹೌದು
ಓಕೆ, ವಾವ್, ನೋಡಿ ಅಲ್ಲಿದೆ ನೋಡಿ.
ಹೌದು
ಎಸ್, ನೋಡಿ ವೀಕ್ಷಕರೇ, ನಾನು ಹೇಳೋದಷ್ಟೇ, ಒಂದು ಸಲ ನೀವು ಜಿ ಐ ಒಳಗಡೆ ಬಂದರೆ, ಜಿ I tagged ಸಂಸ್ಥೆ ಒಳಗಡೆ ಬಂದರೆ ನಿಜವಾಗ್ಲೂ ನಿಮಗೆ, ನಾನು ನಾನು ಪ್ರಾರಂಭದಲ್ಲಿ ಹೇಳಿದೆ ಸರ್, ತಗೋಬೇಕು ಅಂತೇನಿಲ್ಲ, ಒಂದ್ಸಲ ನೋಡ್ಕೊಂಡು ಹೋಗೋದಕ್ಕೆ ಇಲ್ಲೊಂದಿಷ್ಟು ಐಟಮ್ಸ್ಗಳಿದೆ.
ಹೌದು
ಮತ್ತು ಮಕ್ಕಳನ್ನ ಕರ್ಕೊಬಂದರೆ ಅವ್ರು ಒಂದಿಷ್ಟು ತಿಳ್ಕೊಳ್ಳೋದಕ್ಕೆ ಇಲ್ಲಿ ಅವಕಾಶ ಇರಬಹುದು ಅಂತ ನಾನು ಅಂದ್ಕೊತೀನಿ.
ತಿಳ್ಕೊಳ್ತಾರೆ. ಹೌದು ಹೌದು
ಮತ್ತು ಪ್ರತಿ ವಸ್ತುವಿನ ಬಗ್ಗೆ ವಿವರಣೆಗಳು ಕೂಡ ನಿಮ್ಗೆ ಸಿಗುತ್ತೆ. ನೋಡಿ, ಇಲ್ಲೇ ಇರುತ್ತೆ, ಇಲ್ಲೇ ಇದೆ, ಪ್ರತಿ ವಸ್ತುವಿನ ಬಗ್ಗೆ ವಿವರಣೆಗಳು ಇರುತ್ತೆ.
ಹೌದು
ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ಗೈಡ್ ಮಾಡೋದಕ್ಕೂ ಒಂದಿಷ್ಟು ಜನಗಳು ಇರ್ತಾರೆ.
ಹೌದು ಹೌದು
ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬೇಕು ಅಂದ್ರೂ ಕೂಡ ನಿಮ್ಗೆ ಅವಕಾಶಗಳು ಇದೆ. ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಒಮ್ಮೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಒಂದು ಅವಕಾಶವನ್ನು ಕೊಟ್ಟು ಇದನ್ನೆಲ್ಲ ತೋರಿಸೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ. ಸೊ Heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದ sir.
ಹೌದು. Thank you so much, thank you.
Yes, thank you sir. ನೋಡಿದ್ರಲ್ಲ ವೀಕ್ಷಕರೇ, ಇದು ಒಂದು ವಿಡಿಯೋದಲ್ಲಿ ತಿಳಿಸೋಕೆ ಆಗುವಂಥ ಸಬ್ಜೆಕ್ಟ್ ಅಲ್ಲ ಇದು. ಯಾಕಂದರೆ ನಾನು ಕಳೆದ ಬಾರಿಯೂ ಕೂಡ ಮೂವತ್ತು ನಿಮಿಷಕ್ಕಿಂತ ಜಾಸ್ತಿ ಆಗಿತ್ತು ಆ ವಿಡಿಯೋ, ಆದರೂ ಕೂಡ ಜನ ಅದನ್ನು ನೋಡಿದರು. ಸೊ ಅದಾದ ನಂತರ ಹೇಗಾಯಿತು ನೋಡೋಣ, ನಮ್ಮ ವಿಡಿಯೋ ಬಂದ ನಂತರದಲ್ಲಿ ಏನೆಲ್ಲ ಬದಲಾವಣೆಗಳಾಯಿತು ನೋಡೋಣ ಅಂತಾನೆ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಇಲ್ಲಿಗೆ ಬಂದಾಗ ಗೊತ್ತಾಯಿತು ಸುಮಾರು ಜನ ಬಂದಿದ್ದಾರೆ, ತಮ್ಮ ಪ್ರೀತಿಯಿಂದ ಕೆಲವೊಂದು ವಸ್ತುಗಳನ್ನು ತಗೊಂಡಿದ್ದಾರೆ, ಸೀರೆಯನ್ನು ತುಂಬ ಇಷ್ಟಪಟ್ಟು ತಗೊಂಡು ಹೋಗಿದ್ದಾರೆ ಅಂತ ಹೇಳಿ. ಸೊ ಈ ಬಾರಿಯೂ ಈ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಸೊ ಒಂದು ಸಲ ನೀವು ಇಲ್ಲಿಗೆ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಒಂದು ವಾಹಿನಿ ಒಳಗಡೆ ಬಂದು ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂನ್ Heggadde Studio.